ಎವರೆಸ್ಟ್ ಏರಿದ ಕೊಡಗಿನ ಮಹಿಳೆ. ಕೊಡಗಿನ ಮಹಿಳೆಯೋರ್ವರು ಎವರೆಸ್ಟ್ ಶಿಖರವನ್ನ ಏರುವ ಮೂಲಕ ಸಾಹಸ ಮೆರೆದಿದ್ದಾರೆ. ಸೋಮವಾರಪೇಟೆ ತಾಲೂಕಿನ ಆಲೂರು ಸಿದ್ದಾಪುರ ಸಮೀಪದ ಬಡುಬನಹಳ್ಳಿಯ ನಿವಾಸಿ ದಿವಂಗತ ಮಲ್ಲಪ್ಪನವರ ಪುತ್ರಿ ಡಾಕ್ಟರ್ ಬಿಎಂ ಲತಾ ಎವರೆಸ್ಟ್ ಏರುವ ಸಾಧನೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಸ್ತ್ರೀರೋಗ ತಜ್ಞೆಯಾಗಿರುವ ಇವರು ಕ್ರೀಡೆಯಲ್ಲಿ ಹಾಗೂ ಟ್ರೆಕ್ಕಿಂಗ್ನಲ್ಲಿ ಆಸಕ್ತಿ ಹೊಂದಿದ್ರು. ಇತ್ತೀಚೆಗೆ ಇವರಿಗೆ ಎವರೆಸ್ಟ್ ಶಿಖರ ಏರಬೇಕೆಂಬ ಹಂಬಲ ಶುರುವಾಯಿತು. ಅದಕ್ಕಾಗಿ ಬೆಸ್ ಕ್ಯಾಂಪ್ ನಡೆಸುವ ನೇಪಾಳ ಮೂಲದ ಕಂಪನಿಯೊಂದರ ಮಾರ್ಗದರ್ಶನದಲ್ಲಿ ಆರು ತಿಂಗಳ ತರಬೇತಿ ಹಾಗೂ ಶ್ರಮದೊಂದಿಗೆ ಪ್ರತಿನಿತ್ಯ ಹತ್ತು ಕಿಲೋಮೀಟರ್ ಓಡೋದು, ನಡೆಯೋದು ಮತ್ತು ಚಿಕ್ಕಪುಟ್ಟ ಬೆಟ್ಟಗಳನ್ನು ಹತ್ತೋದು ಈ ಅಭ್ಯಾಸ ಯಶಸ್ವಿಯಾಗಿ ಮುಗಿಸಿದ ನಂತರ ಏಪ್ರಿಲ್ ಇಪ್ಪತ್ತೆಂಟರಿಂದ ಮೇ ಹನ್ನೊಂದರ ಒಳಗೆ ಪರ್ವತಾರೋಹಣಕ್ಕೆ ಸಿದ್ಧರಾದರು. ಭಾರತದ ವಿವಿಧೆಡೆಗಳಿಂದ ಬಂದಿದ್ದ ತಂಡಗಳನ್ನು ರಚಿಸಲಾಗಿ ಇವರ ತಂಡದಲ್ಲಿ ಒಟ್ಟು ಎಂಟು ಮಂದಿ. ಇವರಿಗೆ ಐವತ್ತೇಳು ವರ್ಷ ಉರುಳಿದ್ರೂ ಕೂಡ ಮೂವತ್ತು ನಲವತ್ತು ವರ್ಷದ ಯುವಕರನ್ನ ನಾಚಿಸುವಂತೆ ಶಿಖರವನ್ನ ಏರಿದ್ದಾರೆ. ಪ್ರತಿನಿತ್ಯ ಹತ್ತರಿಂದ ಹದಿನೈದು ಕಿಲೋಮೀಟರ್ ಏರೋದು, ನಂತರ ವಿಶ್ರಾಂತಿ ಪಡೆಯೋದು. ಪರ್ವತಾರೋಹಣದ ಬಟ್ಟೆ ಧರಿಸಿದ್ರೂ ಕೂಡ ಕೊರೆಯುವ ಚಳಿಗೆ ಮೈಯೆಲ್ಲ ಬೆಂಡಾಗ್ತಿತ್ತು. ಅಲ್ಲಿನ ವಾತಾವರಣಕ್ಕೆ ಹೊಂದಿಕೊಳ್ಳಲಾಗದೆ ಕೆಲವರು ಹಿಂದಿರುಗಿದ್ದಾರೆ. ನಮ್ಮ ತಂಡದಲ್ಲಿ ನಾನು ಸೇರಿದ್ದಂತೆ ಮೂವರು ಮಾತ್ರ ಹದಿನೆಂಟು ಸಾವಿರದ ಐನೂರ ಹದಿನಾಲ್ಕು ಅಡಿಗಳ ಎತ್ತರ ಏರುವ ಮೂಲಕ ಗುರಿ ತಲುಪಿದ್ವು ಅಂತ ಡಾಕ್ಟರ್ ಲತಾ ತಮ್ಮ ಅನುಭವ ಹಂಚಿಕೊಂಡ್ರು.
ನಮಸ್ತೆ, ನಾನು ಡಾಕ್ಟರ್ ಲತಾ ಬಿ ಎಂ ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ. ನಾನು ಹುಟ್ಟಿದ್ದು ಕೊಡಗಿನ ಬಡುಬನಹಳ್ಳಿ, ಸೋಮವಾರಪೇಟೆ ತಾಲೂಕಿನ ಬಡುಬನಹಳ್ಳಿನಲ್ಲಿ. ನಾನು ಗೈನಕಾಲಜಿಸ್ಟ್ ಬೈ ಪ್ರೊಫೆಷನ್. ನಮಗೆ ಮೊದಲಿಂದನೂ ಈ ಸ್ವಲ್ಪ ಗುಡ್ಡ ಬೆಟ್ಟ ಹತ್ತೋದು ಮತ್ತು ಓಡಾಡೋದು, ಅಡ್ವೆಂಚರಸ್ ಆ್ಯಕ್ಟಿವಿಟೀಸಲ್ಲಿ ತುಂಬ ಇಷ್ಟ ಇತ್ತು. ಅದೇ ಥರ ಹುಡುಕ್ತಿದ್ದಾಗ ಹಿಮಾಲಯನ್ ರೇಂಜಸ್ಸಲ್ಲಿ ಯಾಕೆ ನಾವು ಒಂದು ಸಲ ಅಡ್ವೆಂಚರಸ್ ಮಾಡಬಾರ್ದು ಅಂತ ಯೋಚನೆ ಮಾಡ್ತು. ಆವಾಗ ನಮಗೆ ಗಮನಕ್ಕೆ ಬಂದಿದ್ದು ವಿ ರ್ಯಾಂಬ್ಲರ್ಸ್ ಅಂತ ಹೇಳ್ಬಿಟ್ಟು ನೇಪಾಲ್ ಬೇಸ್ಡ್ ಒಂದು ಕಂಪ್ನಿ. ಆ ಕಂಪ್ನಿಯವ್ರ ಜೊತೆ ನಾವು ಮಾತಾಡಿದಾಗ ಅವ್ರು ಹೇಳಿದರು, ನೀವು ಮಾಡ್ಬೋದು, ಬಟ್ ಅದಕ್ಕೆಲ್ಲ ತುಂಬ ಎನರ್ಜಿ ಬೇಕಾಗುತ್ತೆ, ಆ ಅಡ್ವೆಂಚರಸ್ಗೆ ನೀವು ಶಕ್ತಿ ಉಟ್ಕೋಬೇಕು ಆ್ಯಂಡ್ ಅದಕ್ಕೆ ಪ್ರಾಕ್ಟೀಸ್ ಮಾಡಿಕೊಂಡು ನೀವು ಚೆನ್ನಾಗಿ ಅದ್ರ ಮುಂದೆ ಹೊರದ್ರೆ ಮಾತ್ರ ನಿಮಗೆ ಹೋಗೋಕ್ಕಾಗತ್ತೆ ಅಂತಂದರು. ಆದ ತಕ್ಷಣ ಆಯಿತು, ನಾನು ಮಾಡೋಣ, ಇದ್ರ ಬಗ್ಗೆ ಗಮನ ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಆರು ತಿಂಗಳು ಟ್ರೈನಿಂಗ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಟ್ರೈನಿಂಗ್ ಸ್ಟಾರ್ಟ್ ಮಾಡಿದೆ. Of course basically I am a marathon runner. So ಏನು ಮಾಡ್ತಾಯಿತ್ತು, ಡೇ ಎವ್ರಿ ಡೇ ಐದರಿಂದ ಎಂಟು ಕಿಲೋಮೀಟ್ರು ವಾಕ್ ಮಾಡ್ತಾಯಿತ್ತು, ಜೊತೆಗೆ ರನ್ ಮಾಡ್ತಾಯಿತ್ತು, ಜೊತೆಗೆ ವೀಕೆಂಡ್ಸಲ್ಲಿ ಹತ್ತರಿಂದ ಇಪ್ಪತ್ತು ಕಿಲೋಮೀಟ್ರಷ್ಟು ರನ್ ಮಾಡ್ತಾಯಿದ್ದೆ. ಜೊತೆಗೆ ಈ ಕೆಲವು ಕಂಪನಿಗಳಿಂದ ಸ್ಪಾನ್ಸರ್ಸ್ ತೊಗೊಂಡು ಕೆಲವು ಆಟಗಳನ್ನು ಆಡ್ತಾಯಿದ್ರು. ಅದರ ಜೊತೆಗೆ ಊಟಿನಲ್ಲಿ ಒಂದು ಕ್ಯಾಂಪ್ ಮಾಡಿದರು. ಅದು thirty two kilometres run in the tea forest area. ಅದು ತುಂಬ ಚೆನ್ನಾಗಿ ನನಗೆ ಸಹಾಯ ಮಾಡಿತು. ಅದರಿಂದ ಸ್ವಲ್ಪ ಎಂಡೂರೆನ್ಸ್ ಕ್ರಿಯೇಟ್ ಆಯಿತು. ಇದೆಲ್ಲ ಆದಮೇಲೆ ಅಲ್ಲಿ ವಿ ರ್ಯಾಂಬ್ಲರ್ಸಿಂದ ಕರೆ ಬಂತು, ಟೀಮ್ ಹೋಗ್ತಾ ಇದೆ, ನೀವು ಅದಕ್ಕೆ ಸೇರ್ಕೋತೀರಾ ಅಂತ. ಸೊ ಹೌದು, ನಾನು ಸೇರ್ಕೋತೀನಿ ಅಂತ ಹೇಳ್ಬಿಟ್ಟು ಅದಕ್ಕೆ ಸೇರಿಕೊಂಡೆ. ಅದ್ರ ಜೊತೆಯಲ್ಲಿ ನಾವು ಇಲ್ಲಿಂದ ಬೆಂಗಳೂರಿಂದ ಕಠ್ಮಂಡುಗೆ ಹೋದ್ವಿ. ಕಠ್ಮಂಡುಗೆ ಹೋದಾಗ ಅಲ್ಲಿ ಆಲ್ ಓವರ್ ಬ್ಯಾಂಗ್ಳೂರ್ ಇಂಡಿಯಾದಿಂದ ಎಲ್ಲರೂ ಬಂದಿದ್ದರು. ಬೆಂಗಳೂರಿಂದ ಒಂದು ಮೂರು ನಾಲ್ಕು ಜನನೂ ಬಂದಿದ್ದರು. ಅದರಲ್ಲಿ ನಮ್ಮ ಟೀಮ್ಗೆ ಎಂಟು ಜನ ಸೆಲೆಕ್ಟ್ ಆದ್ವಿ. ಆ ಎಂಟು ಜನರಲ್ಲಿ ನಮ್ಮ ಹತ್ರ ಇದ್ದಿದ್ದು ಪ್ರಾಕ್ಟೀಸ್ ಇದ್ದಿದ್ದಷ್ಟು ನೋಡಿಕೊಂಡು ನಾವು ಹೊರಟಿದ್ದು ಅಲ್ಲಿಂದ ಇಪ್ಪತ್ತೆಂಟರಿಂದ, ಬಂದಿದ್ದು ನಾವು ಮೇ ಹನ್ನೊಂದನೇ ತಾರೀಕಿಗೆ. ಸೊ ಅಲ್ಲಿ ನಮಗೆ ಅಟೆಂಡೆನ್ಸ್ ಹಾಕಿದ್ರು. ಫಸ್ಟು ಅಟೆಂಡೆನ್ಸ್ ಹಾಕಿದಾಗ ನೋಡಿದ್ವಿ, ಎಲ್ಲರೂ ಮೂವತ್ತರಿಂದ ನಲ್ವತ್ತರೊಳಗಡೆ ವಯಸ್ಸಲ್ಲಿ ಇರುವಂಥ ಹುಡುಗರಿದ್ರು. ಅದ್ರ ಜೊತೆಗೆ ನಾನು ಸೇರ್ಕೊಂಡಿದ್ನಲ್ಲ, ನನಗೆ ಹೆದರಿಕೆ ಆಯಿತು. ಐವತ್ತಾರು ವರ್ಷ ಆಗಿದೆ, ನಾನು ಅದನ್ನು ಮಾಡೋಕ್ಕಾಗತ್ತಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಅದ್ರ ಜೊತೆಗೆ ಅಲ್ಲಿಯ ಜನರು ನನಗೆ ಸಪೋರ್ಟ್ ಕೊಟ್ಟರು, ಏನಾಗಲ್ಲ, ನೀವು ಮಾಡೋಕ್ಕಾಗುತ್ತೆ ಮೇಡಮ್, ನೀವು ಪ್ರಾಕ್ಟೀಸ್.
ವಂದೇ ಮಾತರಂ,
ವಂದೇ ಮಾತರಂ.
ಜೈ ಭಾರತ ಜನನಿ, ಬಾ ಜೈ.
ಡನ್.
ಬೋಲೆ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ We are on top of the world today.
ಕಿ ಜೈ, ಜೈ, ಜೈ.
Great sir.